ಇನ್ನೊಂದು ಸೂಕ್ಷ್ಮ ಹಾಗೂ ಬಹಳ ನೋವಿನ ವಿಚಾರ, ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್. ಮಹಾನಗರ ಪಾಲಿಕೆಯಲ್ಲಿ ಭ್ರಷ್ಟಾಚಾರ ತಾಂಡವವಾಡ್ತಾ ಇದೆ. ಇವತ್ತು ತಮ್ಮ ಗಮನಕ್ಕೂ ಬಂದಿರಬಹುದು, ಈ ಸತ್ತು ಅಂತ ಹೇಳಿ ಮಾಡುವಂತದ್ದು ಕಡ್ಡಾಯ ಆಗಿದೆ. ಈ ಸತ್ತು ಮಾಡ್ಲಿಕ್ಕೆ ಹೋದ್ರೆ ಒಂದೇ ಒಂದು ಈ ಸತ್ವ ಸರಳವಾಗಿ ಆಗ್ತಾ ಇಲ್ಲ. ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಹಾದಿ ಕಾಯ್ದರೂ ಕೂಡ ಇವತ್ತು ಜನರಿಗೆ ಈ ಸತ್ವದ ರಿಜಿಸ್ಟರ್ಡ್ ಕಾಪಿ ಪಡೆದುಕೊಳ್ಳಲು ಸಾಧ್ಯವಾಗ್ತಾ ಇಲ್ಲ. ಕಾರಣ ಏನು? ಸರ್ಕಾರವೇ ಹೇಳ್ತದ, ದಿನನಿತ್ಯ ಸಚಿವರು ಹೇಳ್ತಾರೆ, ಈ ಸತ್ತು ಮಾಡಿದೇವಿ, ಪಾರದರ್ಶಕ ಮಾಡಿದೇವಿ, ಭ್ರಷ್ಟಾಚಾರ ನಿಗ್ರಹ ಮಾಡ್ತಾ ಇದ್ದೇವಿ. ಎಲ್ಲಿ ಸಿಗ್ತಾ ಇದೆ? ವಿಜಯಪುರದ ಕಮಿ ಮಹಾನಗರ ಪಾಲಿಕೆಯಲ್ಲಿ ಹೋಗಿ ಯಾರಾದ್ರೂ ಹಣ ಕೊಡ್ಲಾರ್ದೆ ಈ ಸತ್ತು ಮಾಡ್ಕೊಂಡವ್ರು ಅದಾರ ಅಂದ್ರೆ ಒಬ್ಬರ ಹೆಸರು ಹೇಳ್ರಿ. ಹಣ ಕೊಟ್ಟರು ಕೂಡ ಕೆಲಸ ಆಗ್ತಾ ಇಲ್ಲ. ಭ್ರಷ್ಟಾಚಾರ ಸಂಪೂರ್ಣ ತಾಂಡವಾಡ್ತಾ ಇದೆ. ಒಂದು ಮಹಾನಗರ ಪಾಲಿಕೆಯಲ್ಲಿ ನಿವೇಶನ ಮನೆ ಕಟ್ಲಿಕ್ಕೆ ಪರ್ಮಿಷನ್ ತಗೊಳಿಕ್ ಹೋದ್ರೆ ಕನಿಷ್ಠ ಆರು ತಿಂಗಳ ಸಮಯ ತಗೊಳಿಕತ್ತಾರೆ. ಏನ್ರಿ ಇದು? ಒಂದ್ ವರ್ಷನ್ಯಾಗ ಮನಿನೇ ನಿರ್ಮಾಣ ಆಗ್ತದ, ಪರ್ಮಿಷನ್ ಆರು ತಿಂಗಳು ಬೇಕಾ? ಆರು ತಿಂಗಳನ್ಯಾಗ ಬರೀ ಮಹಾನಗರ ಪಾಲಿಕೆಯವ್ರು ಮುಂದೆ ಏನ್ ಮಾಡ್ತಾರ ಗೊತ್ತದನ್ರಿ? ಅವರು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಮೇಲೆ ದೂರ್ ಕೊಡ್ತಾರ ಅವ್ರು. ಸರ್, ಅದು ಕ್ವಾಟಿಗೋಡಿ ಮಗ್ಲ ನಿಮ್ಮ ಮನಿ ಬರ್ತದ, ನೂರು ಮೀಟರ್ ಒಳಗದ, ಎರಡ್ನೂರು ಮೀಟರ್ ಒಳಗದ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಹಾಗೂ ಮಹಾನಗರ ಪಾಲಿಕೆ ಕೆಲ ಅಧಿಕಾರಿಗಳು ಭ್ರಷ್ಟಾಚಾರದಲ್ಲಿ ಮುಳುಗಿ ಹೋಗಿದ್ದಾರೆ. ಇದರ ಬಗ್ಗೆ ಜನಪ್ರತಿನಿಧಿಗಳ ಗಮನ ಕೊಡ್ತಾ ಇಲ್ಲ. ಸಾರ್ವಜನಿಕರಿಗೆ ಇವತ್ತು ಪರ್ಮಿಷನ್ ತಗೊಂಡು ಮನಿ ಕಟ್ಟುವುದು ಅಸಾಧ್ಯದ ಮಾತಾಗ್ಯದ. ಏನ್ ನಡೀತಾ ಇದೆ ವಿಜಯಪುರ ನಗರದಲ್ಲಿ? ಇದಕ್ಕೆ ಎಲ್ಲರೂ ಉತ್ತರ ಕೊಡ್ಬೇಕಾಗ್ತದ. ಹಂಗಂದ್ರೆ ಬಡವರು ಇವತ್ತು ಅಲ್ಲಿ ಬಂದು ಹಣ ತಿಂತಾರೆ, ಪರ್ಮಿಷನ್ ಹೋದ್ರೆ ಪರ್ಮಿಷನ್ ಕೊಡ್ತಾ ಇಲ್ಲ. ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಯಾಕೆ ಹೋಗ್ಬಾರ್ದು? ಒಂದು ಸರ್ವಪಕ್ಷ ನಿಯೋಗ ತಗೊಂಡು ಹೋಗ್ ಯಾಕೆ ಹೋಗ್ಬಾರ್ದು? ಎಲ್ಲ ರಾಜಕಾರಣಿಗಳು, ಎಲ್ಲ ಪ್ರಮುಖ ಹೋರಾಟಗಾರನು ಕರ್ಕೊಂಡು ಹೋರಿ, ನಾವು ಬರ್ತೇವೆ, ಸ್ವಂತ ಖರ್ಚು ಹಾಕೊಂಡು ಬರ್ತೇವೆ. ದೇಶದ ಪ್ರಧಾನಿ ನರೇಂದ್ರ ಮೋದಿ ಅವ್ರ ಕಡೆ ಹೋಗೋಣ. ವಿಜಯಪುರದ ಆರ್ಕಿಯಾಲಜಿಕಲ್ ಸಮಸ್ಯೆ ಎಷ್ಟೊಂದು ಗಂಭೀರ ಅದ ಅಂದ್ರೆ, ಸ್ಮಾರಕಗಳೇ ಐವತ್ತೈದಕ್ಕೂ ಅಧಿಕ ಸ್ಮಾರಕಗಳು ವಿಜಯಪುರ ನಗರನ್ಯಾಗ ಅದಾವ. ಮಾನ್ಯುಮೆಂಟ್ಸ್ ಅಂತ ಕರಿತೀವಿ ನಾವು. ಕಾಟಿಗಾಡಿ ಮಾನ್ಯುಮೆಂಟ್ ಅಲ್ಲ. ಇದನ್ನ ತಿಳಿಸುವಂತ ಕೆಲಸ ಆಗ್ತಾ ಇಲ್ಲ ಜನಪ್ರತಿನಿಧಿಗಳ ಕಡೆ. ಕಾಟಿಗೋಡಿ ಎದಕ್ಕ? ಹಿಂದ ಆದಿಲ್ ಶಾಹಿ ಕಾಲದೊಳಗ ವಿಜಯಪುರವನ್ನ ರಕ್ಷಣೆ ಮಾಡ್ಲಿಕ್ಕೆ ಆಕ್ರಮಣಕಾರನ ರಕ್ಷಣೆ ಮಾಡ್ಲಿಕ್ಕೆ ಅದೊಂದು ಗೋಡೆಯನ್ನು ನಿರ್ಮಿಸಿದ್ರು ವಿಜಯಪುರದ ಸುತ್ತಮುತ್ತ. ಅದು ಸ್ಮಾರಕ ಅಲ್ಲ. ಕ್ವಾಟಿಗೋಡಿ ಸುತ್ತಮುತ್ತ ಮನಿ ಇದ್ದವರಿಗೆ ಪರ್ಮಿಷನ್ ಸಿಗ್ತಾ ಇಲ್ಲ. ಕಟ್ಟಡ ಪರ್ಮಿಷನ್ ಅಷ್ಟೇ ಅಲ್ಲ, ಮಹಾನಗರ ಪಾಲಿಕೆಯಲ್ಲಿ ಯಾವುದೇ ಅಧಿಕೃತ ದಾಖಲೆಯನ್ನು ಕೊಡ್ತಾ ಇಲ್ಲ. ನಿಮ್ದು ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ಸಂಬಂಧ ಪಡ್ತದ ಅಂತೇಳಿ. ಅಂದ್ರೆ ಅವ್ರದ್ದು ಇವ್ರದ್ದು ಮಿಲಾಪದ ಅಲ್ಲಿ ಮಹಾನಗರ ಪಾಲಿಕೆ ಆರ್ಕಿಯಾಲಜಿಕಲ್ ಡಿಪಾರ್ಟ್ಮೆಂಟ್ ದವ್ರು ಕೂಡ ಸಾರ್ವಜನಿಕರನ್ನ ಲೂಟಿ ಮಾಡ್ತಾ ಇದ್ದಾರೆ. ನೇರವಾಗಿ ಹೇಳ್ತಾ ಇದ್ದೀನಿ ನಾನು. ಇದು ಕೇವಲ ಪತ್ರಿಕಾಗೋಷ್ಠಿ ಮುಖಾಂತರ ನಾವು ಎಚ್ಚರಿಕೆ ಕೊಡ್ತಾ ಇಲ್ಲ. ಬರುವಂತ ದಿನಗಳಲ್ಲಿ ಇದನ್ನ ಏನ್ರ ತಕ್ಷಣ ಬಗೆಹರಿಸದೆ ಹೋದ್ರೆ ಎಲ್ಲಾ ಸಾರ್ವಜನಿಕರು ಬೀದಿಗಿಳಿದು ಹೋರಾಟ ಮಾಡ್ತೀವಿ. ಇನ್ನು ಮುಂದೆ ನಾವು ಯಾರು ಪರ್ಮಿಷನ್ ಹಾದಿ ಕಾಯಂಗಿಲ್ಲ. ಅಷ್ಟೇ ಅಲ್ಲ, ಕ್ವಾಟಿಗ್ವಾಡಿ ಇರೋ ಸಂಬಂಧ ಯಾವುದೇ ಬ್ಯಾಂಕ್ ಆಗ್ಲಿ ಸಹಕಾರಿ ಸಂಘಗಳಾಗ್ಲಿ ಲೋನ್ ಕೊಡ್ತಾ ಇಲ್ಲ. ಇದು ಬಹಳ ನೋವಿನ ಸಂಗತಿ. ಅಧಿಕೃತ ದಾಖಲೆ ಇದೆ, ನಮ್ಮ ಹೆಸರಲ್ಲಿ ಉತ್ತಾರಿದೆ, ಫಾರ್ಮ್ ಟೂ ಇದೆ, ಪ್ರತಿ ವರ್ಷ ಟ್ಯಾಕ್ಸ್ ತುಂಬ್ತೇವಿ, ಟ್ವೆಂಟಿ ಫೋರ್ ಅವರ್ಸ್ ನಳ ಕೊಟ್ಟಾರ, ನೀರ್ ಬರ್ಲಿಲ್ಲ ಅಂದ್ರು. ಆದ್ರೆ ಯಾವುದೇ ಬ್ಯಾಂಕ್ ಸಾಲ ಕೊಡ್ತಾ ಇಲ್ಲ. Because of ಕ್ವಾಟಿಗ್ವಾಡಿ ಸ್ಮಾರಕ ಅಲ್ಲ. ಗೋಳಗುಮ್ಮಟ ಇಬ್ರಾಹಿಂ ರೋಜಾ ಈ ತರ ಮಾತು ಬೇರೆ, ನೂರ್ ಮೀಟರ್ ಎರಡ್ನೂರ್ ಮೀಟರ್ ಮಾಡ್ರಪ್ಪ. ಕ್ವಾಟಿಗ್ವಾಡಿ ಇದರ ಬಗ್ಗೆ ಯಾಕೆ ಇವತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಜನಪ್ರತಿನಿಧಿಗಳಿರ್ಬೋದು, ಪಕ್ಷಾತೀತವಾಗಿ ನೇರವಾಗಿ ಕೇಂದ್ರಕ್ಕೆ ಹೋಗಿ ಆರ್ಕಿಯಾಲಜಿಕಲ್ ಮುಖ್ಯಸ್ಥರನ್ನು ಭೇಟಿಯಾಗಿ ಕೇಂದ್ರದ ಮಂತ್ರಿಗಳನ್ನ ಭೇಟಿಯಾಗುವಂತ ಕೆಲಸ ಯಾಕೆ ಮಾಡುವಲ್ರಿ? ವಿಜಯಪುರ ಜನತೆ ಇವತ್ತು ಬಹಳ ಸಾಕಷ್ಟು ಸಮಸ್ಯೆಗೊಳಗಾಗಿದ್ದಾರೆ. ಅದಕ್ಕೆ ನಾನು ಆಗ್ರಹ ಮಾಡ್ತೀನಿ, ಒಂದು ನಿಯೋಗ ಮಾಡಿ ಈ ಕ್ವಾಟಿಗ್ವಾಡಿ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲಿಕಪ್ಪ ಅಂದ್ರೆ ಏನಾಗ್ತದೆ, ಜನರು ಬಹಳ ಗಂಭೀರ ಪರಿಣಾಮವನ್ನು ಎದುರಿಸ್ತಾ ಇದ್ದಾರೆ. ಏನು ಬಹಳ ಪ್ರಮುಖ ವಿಷಯ ಆರ್ಕಿಯಾಲಜಿಕಲ್ ಇದ್ರದ್ದು ಹೇಳಿದೆ, ಇದು ಯಾವುದೇ ಹಿಂದೂ ಮುಸ್ಲಿಮರಿಗೆ ಸಮಸ್ಯೆ ಇಲ್ಲ ಇದು. ಯಾಕಂದ್ರೆ ಕ್ವಾಟಿಗ್ವಾಡಿ ಇವತ್ತು ಮನಗುಳಿ ಹಕ್ಸಿದ ಒಂದು ಉದಾಹರಣೆ ಕೊಡ್ತೀನಿ ನಿಮ್ಗೆ. ಒಂದ್ ಏನಾದ್ರೂ ಟೂ ವೀಲರ್ ಪಾಸ್ ಆಗಬೇಕಂದ್ರೆ ಅರ್ಧ ತಾಸು ಗಟ್ಲೆ ನಿಂದಿರ್ಬೇಕು. ಯಾರಿಗೋಸ್ಕರ ಮನಗುಳಿ ಅಗಸಿಗ್ವಾಡಿ? ರಾಜ ಮಹಾರಾಜರ ಕಾಲ ಅದನ ಈಗ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ರಚಿಸಿದಂತ ಸಂವಿಧಾನ ಸ್ಟಾರ್ಟ್ ಆಗ್ಯದ ಈಗ. ರಾಜ ಮಹಾರಾಜರ ಕಾಲ ಇಲ್ಲ. ಆ ಕ್ವಾಟಿಗ್ವಾಡಿಯಿಂದ ಯಾರಿಗ ಅನುಕೂಲದ ಯಾರಿಗ ಅನಾನುಕೂಲದ ಅನ್ನೋದ್ರ ಬಗ್ಗೆ ಜಿಲ್ಲಾಡಳಿತ ಚಿಂತನೆ ಮಾಡಬೇಕಾಗ್ತದೆ. ಒಂದು ಬಿದ್ದ ಗೋಡಿಯ ಮಧ್ಯದಲ್ಲಿ ಇಡೀ ವಿಜಯಪುರದಿಂದ ಒಳಗ್ ಹೋಗ್ಲಿಕ್ಕೆ ಹೊರಗ್ ಬರ್ಲಿಕ್ಕೆ ತಾಸ್ ತಾಸ್ ಗಟ್ಲೆ ನಿಂದ್ರೋದು ಇದೆಂತ ಕಾನೂನ್ ರೀ? ಅಲ್ಲಿ ನಡಬರ್ಕ್ ಎಷ್ಟೋ ಸಲ ಸಿಗ್ನಲ್ ಲೈಟ್ ಮಾಡಿದ್ರು, ಈಗಂತೂ ಅದು ಸರಿಯಾಗಿ ವರ್ಕ್ ಆಗ್ತಾ ಇಲ್ಲ, ಅಸಾಧ್ಯದ ಮಾತದು. ಅಲ್ಲಿ ವಿಜಯಪುರದ ಹೊರ ಬಡಾವಣೆಗೆ ಹೋಗ್ಬೇಕಂದ್ರ, ಬಸ್ಗಳು ಹೋಗ್ಬೇಕಂದ್ರ ಬೆಂಗಳೂರು ರೂಟು ಅದೇ ಅದ, ಬಸವನ ಬಾಗೇವಾಡಿಗೆ ಹೋಗ್ಬೇಕಂದ್ರ, ಬೇರೆ ವಿಜಯಪುರದ ಹೊರಗೆ ಹೋಗ್ಬೇಕಂದ್ರ ಒಂದ್ ತಾಸ್ ಕಟ್ಲೆ ನಿಂದ್ರೋದು. ಅದನ್ನ ಅಗಲೀಕರಣ ಮಾಡ್ಲಿಕ್ಕೆ ಆಗಂಗಿಲ್ಲ. ಇದನ್ನ ಹೋಗಿ ಒಂದು ಎಲ್ಲಾ ಉಸ್ತುವಾರಿ ಸಚಿವರು ಇರ್ಬೋದು, ಎಲ್ಲಾ ಜನಪ್ರತಿನಿಧಿಗಳು ಕುಟ್ಕೊಂಡು ಹೋಗಿ ಅದನ್ನ ಒಂದು ಸರಿಸಿ. ಇನ್ನೊಂದು ನನ್ನ ಮಿತ್ರ ಹೇಳ್ತಾ ಇದ್ರು ಒಬ್ರು, ಇಷ್ಟಕ್ಕೆಲ್ಲ ನೀವು ಆರ್ಕಿಯಾಲಜಿಕಲ್ದು ಪುರಾತತ್ವ ಇಲಾಖೆದ್ದು ನೀವು ನೆವ ನೆವ ಹೇಳಿ ಕೂತ್ ಕೂತ್ರೆ ವಿಜಯಪುರ ಜನತೆ ವಿಜಯಪುರ ಸುಧಾರಣೆ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ. ಮೊನ್ನೆ ಇತ್ತೀಚಿನ ದಿನಗಳ ಕೆಲ ದಿನಗಳ ಹಿಂದೆ ಗೋಳಗುಮ್ಮಟ ಕಂಪೌಂಡ್ ಹೊಡೆದು ಒಬ್ರು ಮನೆ ನಿರ್ಮಾಣ ಮಾಡಿದಾರ. ಅದು ನಿಜವಾದ ಆರ್ಕಿಯಾಲಜಿಕಲ್. ನೋಡಿ ಬರ್ರಿ ನೀವು ಇವತ್ತ ಗೋಳಗುಮ್ಮಟ ಪಕ್ಕದಲ್ಲಿ ಕಂಪೌಂಡ್ ಹೊಡೆದು ಒಂದು ಶೆಡ್ ನಿರ್ಮಾಣ ಆಗ್ಯದ. ಅದಕ್ಕೆ ಹೆಂಗ್ ಪರ್ಮಿಷನ್ ಕೊಟ್ಟ ಆರ್ಕಿಯಾಲಜಿಕಲ್ದವರು? ಬಡವರು ಮನಿಗೆ ಪರ್ಮಿಷನ್ ಕೇಳಕ್ ಹೋದ್ರೆ ನೀವು ತೊಂದರೆ ಆಗ್ತದೆ, ಓಡಾಡಿಸ್ತೀರಿ ಅವ್ರನ್ನ, ರೊಕ್ಕ ಕೇಳ್ತೀರಿ ಅವ್ರ ಕಡೆಯಿಂದ. ಗೋಳಗುಮ್ಮಟ ಕಂಪೌಂಡ್ ಪಕ್ಕದಲ್ಲಿ ಒಂದು ಬಿಲ್ಡಿಂಗ್ ತಯಾರಾಯ್ತು.
ಅದ್ರ ಎದ್ರ ಬದ್ರ ನೂರು ಎರಡ್ನೂರು ಮೀಟರ್ ಇದ್ದವರಿಗೆ ಇದು ಇಲ್ಲ. ದೊಡ್ಡ ದೊಡ್ಡ ಬಿಲ್ಡಿಂಗ್ ಆದ್ರೆ ಅವ್ರಿಗೆ ರೊಕ್ಕ ಕೊಟ್ಟಿರ್ತಾರೆ, ಕೋಟಿ ಕೋಟಿ ಮೇಲೆ ಮನಿ ಮಾಡ್ಕೊಂಡವ್ರು ಅದಾರ, ಅವ್ರಿಗೆ ಏನ್ ಅನ್ನಂಗಿಲ್ಲ. ಬಡವರು ಇವತ್ತು ಅಧಿಕೃತವಾಗಿ ಏನೇ ಪ್ಲಾಟ್ ಅಧಿಕೃತ ದಾಖಲೆ ಇದ್ರು ಅವ್ರಿಗೆ ತೊಂದರೆ ಮಾಡುವಂತ ಕೆಲಸ ವಿಜಯಪುರ ನಗರನಾಗ ನಡೀತಾ ಇದೆ. ಏನ್ ಮಾಡ್ಲಿಕ್ಕೆ ಜನಪ್ರತಿನಿಧಿಗಳು ಗೊತ್ತಾಗ್ತಾ ಇಲ್ಲ ನನಗೆ. ದಿನನಿತ್ಯ ಓಡಾಡೋದ ಒಂದು ಮಹಾನಗರ ಪಾಲಿಕೆಗೆ ದಿನನಿತ್ಯ ಓಡಾಡ್ಬೇಕಾ? ಈ ಸ್ವತ್ತು ಬೇಕಂದ್ರೆ ದಿನನಿತ್ಯ ಹೋದ್ರೂ ಕೆಲಸ ಆಗ್ತಾ ಇಲ್ಲ, ಒಂದು ಪರ್ಮಿಷನ್ ಸಿಗ್ತಾ ಇಲ್ಲ ಮಹಾನಗರ ಪಾಲಿಕೆಯಲ್ಲಿ. ಕಮಿಷನರ್ಗೆ ಇವತ್ತು ನಾನು ಆಗ್ರಹ ಮಾಡ್ತೀನಿ, ಉತ್ಸಾಹಿ ಅದಿರಿ ನೀವು, ಯಾವುದೇ ಒತ್ತಡಕ್ಕೆ ಮಣಿಯದೆ, ಯಾವುದೇ ಭ್ರಷ್ಟಾಚಾರಕ್ಕೆ ಆಸ್ಪದ ಕೊಡದೆ ನಿಷ್ಪಕ್ಷಪಾತವಾಗಿ ಇವತ್ತು ತನಿಖೆ ಮಾಡಿ ಆಗುತ್ತಿರುವಂತಹ ಭ್ರಷ್ಟಾಚಾರವನ್ನು ತಡೆಗಟ್ಟಬೇಕು. ಈ ಸ್ವತ್ತು ಈಜಿ ಸಿಗಂಗ ಆಗಬೇಕು, ಮನೆ ಪರ್ಮಿಷನ್ ಈಜಿ ಸಿಗಂಗ ಆಗಬೇಕು, ವಿಜಯಪುರ ಜನತೆಗೆ ತೊಂದರೆಯಿಂದ ನೀವು ಮುಕ್ತ ಮಾಡಬೇಕು. ಅಧಿಕೃತ ದಾಖಲೆ ಇದ್ರೂ ಕೂಡ ಇವತ್ತು ಮನಿ ನಂದ ಅಂತ ಹೇಳುವಂತ ಪರಿಸ್ಥಿತಿ ಇಲ್ಲ ನಮಗೆ. Because of ಕೋಟಿಗೋಡಿ, because of Gol Gumbaz ಅವ್ರ ಇಬ್ರಾಹಿಂ ರೋಜಾ ಅಲ್ಲ, ಕೋಟಿಗೋಡಿಯಿಂದ ನನ್ನ ಮನಿ ನಂದ ಅಂತ ಹೇಳುವಂತ ಪರಿಸ್ಥಿತಿ ಇಲ್ಲ. ಅದಕ್ಕಿದು ಇವತ್ತು ತಮ್ಮ ಗಮನಕ್ಕೂ ಕೂಡ ಬಂದದ. ಇವತ್ತು ಎಲ್ಲಾ ಸೂಕ್ಷ್ಮ ವಿಚಾರಗಳನ್ನು ಜಿಲ್ಲಾಡಳಿತ ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ಜನಪ್ರತಿನಿಧಿಗಳು ಇವತ್ತು ಪಕ್ಷಾತೀತವಾಗಿ ಒಂದಾಗಿ ಒಂದು ನಿಯೋಗವನ್ನು ರಚನೆ ಮಾಡಿ ಇದನ್ನು ಮಾಡಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಚ್ಛೆ ಪಡ್ತೀನಿ. ಏನಾದರೂ ಪ್ರಶ್ನೆ ಇದ್ರೆ.